ಹಾಯ್ ಎಲ್ರಿಗೂ. ನೋಡಿ, ನಾವೊಂದು ಪ್ಲೇಸಿಗೆ ಬಂದಿದ್ದೇವೆ malaysiaದಲ್ಲಿ, Chew Jetty ಅಂತ. ಅಂದರೆ ಸಮುದ್ರದ ಮೇಲೆ ನೋಡಿ ಶಾಪ್ಸ್ ಎಲ್ಲ ಇದೆ, ಮತ್ತು ಮನೆಗಳನ್ನೆಲ್ಲ ಕಟ್ಟಿದ್ದಾರೆ. ಮತ್ತು ನಡಿಲಿಕ್ಕೆ ಹಲಗೆ ಹಲಗೆ ಮೇಲೆ ನಡಿಬೇಕು, ಹಲಗೆ ಎಲ್ಲ ಹಾಕಿದ್ದಾರೆ. ತುಂಬ ಹೆದರಿಕೆ ಆಗ್ತದೆ ಕೆಲಸ ಎಲ್ಲ ನಡೆಯುವಾಗ, ಏನು ಕಟ್ಟಾಗ್ತದೆ ಏನಂತ. ನಡೆಯುವಾಗ ಎಣಿಸ್ತಾ ಇತ್ತು, ಏನಾದರೂ ಕಟ್ಟಾದರೆ ನೀರಿಗೆ ಬೀಳ್ತೇವಾ ಏನಂತ. ನೋಡಿ, ನೀರಿನ ಮೇಲೆ ಹೇಗೆಲ್ಲ ಕಟ್ಟಿದ್ದಾರೆ ನೋಡಿ. ತುಂಬ ಶಾಪ್ಸ್ ಎಲ್ಲ ಇದೆ, ಮತ್ತು ಮನೆಗಳೆಲ್ಲ ಇದೆ. ಮಧ್ಯದಲ್ಲಿ ನಡಿಲಿಕ್ಕೆ ನೋಡಿ, ಆಚೆ ಈಚೆ ಎಲ್ಲ ಮನೆ ಶಾಪ್ಸ್ ಎಲ್ಲ ಉಂಟು, ಮಧ್ಯದಲ್ಲಿ ನಡ್ ನಡ್ಕೊಂಡು ಹೋಗಲಿಕ್ಕೆ. ನೋಡಿ, ಯಾವ ಯಾವ ರೀತಿಯಲ್ಲಿ ಮನೆಯೆಲ್ಲ ಕಟ್ತಾರೆ ನೋಡಿ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಲೈಫ್ ಅಲ್ವಾ. ನೀರಿನ ಮೇಲೆ ಕೂಡ ಮನೆ ಅಂದರೆ ತುಂಬ ಶಾಕ್ ಆಗ್ತದೆ ನೋಡುವಾಗ. ನೋಡಿ, ಪಾದ ಉಂಟು ನೋಡಿ, ಇದು ಕಾಲಿನ ಪಾದ ಮರದ್ದು. ನನಗಿಂತ ಜಾಸ್ತಿ ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾ ನಿಂತಿರ್ತಾರೆ. ಎಂತಲ್ಲ?
又是这种。我我拿两个就好。不是，我没法装了。
ಕೊಂಡದ.
妈，看我们家那个金黄 This one twenty-five. This one thirty-two.
ಗೋಡಂಬಿ.
This small eighty.
ಜಾಸ್ತಿ ರೇಟ್ ಅದ ಮೂವತ್ತಿಂದಲ್ಲ.
还有这个，
ಅವು ಎಂಚಲ ಮೂವ್
还有这么大的。
Decorate ಮಾಡ್ತೀನಿ.
这不是我。
Small
Small one.
Baba ತಗೆ
What is the other flavor? White one? Sorry?
The uh, hundred plus the original.
Okay. Give me orange.
ಲಾಯ್ಕ್ ಉಂಡತ್ತಮ್ಮ.
Uh, eighteen and eight ringgit twenty-four.
ಕ್ಯಾರ ಕ್ಯಾರತೆ ಪಲ್ಯ. ಹ್ಞೂ Herbal tea egg, herbal tea ಎಗ್ಗಿಗೆ. ಹಾಂ ಪಲಾಯ್ ಕುಮ್ಮಾಂಡ ಬುಡ್ಕ ಪಲಾಯ್ ಕುಮ್ಮಾಂಡ <laughs> ಕುಡ್ಕ ನೀರು ಬಿಡೋ ಪಲಾಯ್ ಕುಮ್ಮಾಂಡ ಯಾವ ಡೇಂಜರೇ ಮಾಡ. ಅವೇನಾ <laughs> ಏನಮ್ಮ? ಅಲ್ಲ
Hmm?
ತುಳಸಿ ಮತ್ತೆ ಮಿತ್ತುಡು ನೀರು ಮಿತ್ತು ಏತ್ ಮಲ್ಲ.
Yan
ಹಾಂ ಓಕೆ ಅಮ್ಮ. ಟ್ರೀ ಅದ
ಇಲ್ಲ ಪೋಡ್ಸಿ.
ಹ್ಞೂ ನೋಡ್ದ ಎಂಥದೊಂದು ಮರ ಇದೆ ಅಲ್ಲಿ, ದೇವರ ಫೋಟೋ ಎಲ್ಲ ಇದೆ. ಪೂಜೆ ಮಾಡ್ತಾರೆ ಅಂತ ಕಾಣ್ತದೆ, ಏನಂತ ಗೊತ್ತಿಲ್ಲ ಅದು ಸರಿಯಾಗಿ. ಲೈಟ್ ಮಾಡುವರ.
ಹೋಟೆಲ್ ಬುದಾದಲ್ಲ. ಹಾಂ, ಊಡಾಣ ಗಾಳಿ ಬರ್ತೀರ ಹೋಟೆಲ್ ಬುದ. ಇಲ್ಲೊಂದು ಹೋಟೆ ಹೋಟೆಲಿನ ಹೆಸರು ನೋಡಿ, ನೀವೇ ಓದ್ಕೊಳ್ಳಿ ಆಯಿತಾ. ನೀನು ನಾವು ಇಂಚ ಅಲ್ಪನ ಕಣ್ಣು ಉಂದ ಅದು ಓಲ ನೀರ್ದ ಮಿತ್ರ ಪೂರ ಶಾಪ್ಸ್ ಇತ್ತಲ್ಲ.
不是，这不是猪，不是屁股。
ಹ್ಞೂ ಒಬ್ಬ ಎಂಚರಮ್ಮ ಅವೊಂದು ಪಿಂದಲ
ಸಿಮೆಂಟ್.
ಅವನೊಂದು ಪಸ್ವಾರ್ದಿರ ಕಲ್ಕುನ ಪೋಡಮ್ಮ ದಟ್ಟ ಒಂದು ಇಲ್ಲದೆ ಇಲ್ಲ ಅಂದು ಇಲ್ಲ ಏ ಬಾ. ಹ್ಞೂ ಅಲ್ಲ ಕುಮ್ಮಾಂಡ ನೀರ್ಗೆತೆ ಅಭಿ ತೂವನ್ನ ಆಮೇಲೆ
耶一下，耶，耶，啊对对。
我在日本还回来，
ಪೂರ ಜನಕುಲು ಇಲ್ಲ.
ಅದ ಅವು ಅಂಚಿಡ ಲಾಸ್ಟ್ ಅಂಚಿಡ್ ಬರ್ತೀನಿ ಓಲಲ್ಲಿ ಇತ್ತೇನ.
槟城最 好玩的。
ಅವು ಅವು ತೋಜುಂಡತ್ತೆ
很很很多，
ಹ್ಞೂ
ಅಲ್ಪ ಇತ್ತೆ ಎಂಕ್
你们去拿一
ಹಾಂ
ಆಯ್ನ ಐತ ಐತ ಬಿಟ್ವೀನ್ ಲೈ
本那个什么 手册
ಹಾಂ
ಅವು ಲೈನ್ ಅತ್ತ ಬಿಟ್ವೀನ್ ಏನು ಮತ್ತೊಂದ ಪೂರ ಜನಕುಲು ಇಲ್ಲ.
啊，然后介 绍到完，那好，每个好 像都有。
ಹ್ಞೂ ಅದ ಅಲ್ತ ದಿಡ ಹತ್ತಿನ ಅದ.
基罗斯哦，Little India，还有那个加必丹的。
ಇಲ್ಲಿ ಟಾಯ್ಲೆಟ್ ನೋಡಿ ಹೇಗೆ ಮಾಡಿದ್ದಾರೆ ನೋಡಿ. ತಂಡಸ್ ಅಂತ ಬರೀತಾರೆ ಅವರು. ನಮ್ಮ ಸ್ವಲ್ಪ ಕೆಲವೆಲ್ಲ ಭಾಷೆ ನಮ್ಮದೇ ತಂಡಸ್. ಮತ್ತು ಪೊಲೀಸ್ಗೆ ಪೊಲೀಸ್, ಸಿ ಇರೋದಿಲ್ಲ, ಎಸ್ ಇರ್ತದೆ ಅವರ ಭಾಷೆಯಲ್ಲಿ. ಅಂದರೆ ಆಲ್ಫಬೆಟ್ ಎಸ್ ಹಾಕ್ತಾರೆ ಸಿ ಬದಲು ಪೊಲೀಸಿಗೆ.
ಮುರುಗನ್ ತೋಜುಂಡು ನಮ್ಮ ಅಲ್ಪ ತೋಜುಂಡು.
ಹಾಂ, ಕೇಲೂರು ಬಾರ್ದೇರ್ ಕೇಲೂರು ಬಾ ಕೊಲ್ಲೂರು ಬರ್ತದ.
ಆ ಎಲ್ಲತ್ತು ಮುರುಗನ್ ತೋಜುಂಡು.
ಅವು ಮಿಡಲ್ದ ಗಣಪತಿ ತೋಜುಂಡು. ಬೊಕ ದೇವಿನ ಪೂರ ಗೊತ್ತಾಪುಜಿ.
ನಾವೀಗ ರೂಮಿಗೆ ಬಂದೆವು, ಲಾಡ್ಜಿಗೆ ಬಂದೆವು. ಅಲ್ಲೆಲ್ಲ ತಿರುಗಿ ಆಯಿತು. ಸ್ಪೈಸಸ್ ಅಂತ ಲಾಡ್ಜ್ ಹೆಸರು. ರೂಮ್ಸಿಗೆ ಕೂಡ ಹಾಗೆ ಇಟ್ಟಿದ್ದಾರೆ, ಕ್ಯುಮಿನು, ಕಾರ್ಡಮಮ್ ಮತ್ತು ಸಿನೆಮನ್, ಅದೆಲ್ಲ ರೂಮ್ಸಿಗೆ ಹೆಸರು ಇಟ್ಟಿದ್ದಾರೆ ನೋಡಿ.